ವಿಶೇಷ ಶಿಕ್ಷಣ ಸಂಸ್ಥೆಯು ಮಕ್ಕಳಿಗಾಗಿ ಈ ಚಟುವಟಿಕೆಯನ್ನ ಆಯೋಜನೆ ಮಾಡಿದ್ರು. ಮಕ್ಕಳು ಸಿತಾರೆ ಜಮೀರ್ ಫರ್ ಚಿತ್ರ ನೋಡಿ ಸಂತೋಷ ಪಟ್ರೆ ಮಾಲ್ನಲ್ಲಿ ಗೇಮ್ಸ್ಗಳನ್ನ ಆಡುವ ಮೂಲಕ ದಿನ ಕಳೆದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಭಾರತ್ ಸಿನಿಮಾ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿ ವರ್ಗ ಮಕ್ಕಳಿಗೆ ವಿಶೇಷ ಕಾಳಜಿ ವಹಿಸುವ ಮೂಲಕ ಗಮನ ಸೆಳೆದ್ರು. ಮಕ್ಕಳಿಗೆ ಸಿಹಿ ತಿನಿಸಿ ಉಚಿ ಉಚಿತವಾಗಿ ಆಟಗಳನ್ನ ಆಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷ ಚೈತನ್ಯ ಸಂಸ್ಥೆಯ ಅಧ್ಯಕ್ಷರಾದ ಬಿಎಚ್ ರಾಘವೇಂದ್ರ, ಸಂಸ್ಥಾಪಕರಾದ ಶಾಂತಲಾ ಸೇರಿದಂತೆ ಪ್ರಮುಖರು ಹಾಜರಿದ್ದರು.
ಜಿಮಿನ್ ಅಲ್ಲೇ ಅಲ್ಲೇ ಎತ್ತಿದ್ರಕ್ ಬರಲ್ಲ ಜಿಮಿನಿಗೆ.
ಬಾ ಮಕ್ಕಳೇ, ಬನ್ನಿ ಇಲ್ಲ ಹೋಯ್ ಬಾರ.
ಅದ್ ನೋಡ್ರಿ ಪೃಥ್ವಿರಾಜನ್ನ.
ಪೃಥ್ವಿ.